Hi friends, welcome back to my YouTube channel Usha Chethan Gowda. ಇವತ್ತು ನಾವು ಈತಾಗೆ ಪೂಜೆನ ಮಾಡಿಸ್ಕೊಬರೋದಕ್ಕೆ ಹೋಗಬೇಕು. ಅವಳಿಗೆ ಅಮ್ಮ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಂಬರ್ಬೇಕು. ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನನ ಮಾಡಿದ್ದೀನಿ. ಇವಾಗ ಇದನ್ನು ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಮೊಸರನ್ನನ ಮಾಡಿಕೊಂಡು ಹೋಗಬೇಕು. ಎಲ್ಲ ಮನೆಯೆಲ್ಲ ಫುಲ್ ಗಲೀಜಾಗಿದೆ. ನೆಲ ಎಲ್ಲ ತೊಳೆದು, ಪಾತ್ರೆ ಎಲ್ಲ ತೊಳೆದು ಹೋಗಬೇಕು. ನೋಡಿ, ಈ ತಮ್ಮ ಅಲ್ಲಿ ಆಟ ಆಡ್ತಿದ್ದಾಳೆ. ವಿಸ್ಮಿತಂಗೆ ನಮ್ಮ ಮನೆಯವರು ತಿಂಡಿನ ತಿನ್ನಿಸ್ತಿದ್ದಾರೆ. ಅವಳನ್ನ ಸ್ಕೂಲಿಗೆ ಬಿಟ್ಟು ಬರಬೇಕು. ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣ ಕೆಲಸ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ನೋಡಿ, ಈತ ಎಲ್ಲಿ ನಿಂತ್ಕೊಂಡಿದ್ದಾಳೆ. ಈ ವಿಸ್ಮಿತಾ ಸ್ಕೂಲ್ಗೆ ಹೋಗೋದ್ರೊಳಗೂ, ಸ್ಕೂಲ್ಗೆ ಹೋಗೋವರೆಗೂ ಫುಲ್ಲು ಮನೆಯೆಲ್ಲ ಗಲೀಜು ಗಲೀಜಾಗಿರುತ್ತೆ. ವಿಸ್ಮಿತಾ ಸ್ಕೂಲಿಂದ ಬಂದಾಗ ಗಲೀಜಾಗುತ್ತೆ. ವಿಸ್ಮಿತಾ ಸ್ಕೂಲ್ಗೆ ಹೋಗೋದ್ರೊಳಗೆ ಗಲೀಜಾಗಿ ಹೋಗಿರುತ್ತೆ. ಅವಳು ಬರೋಷ್ಟ್ರೊಳಗಡೆ ನಾನೆಲ್ಲ ಕ್ಲೀನ್ ಮಾಡ್ಕೊಂಡಿರಬೇಕು. ನೋಡಿ, ಎಲ್ಲಂದ್ರಲ್ಲೇ ಏನಂದ್ರೆ ಅದೇ ಬಿದ್ದಿರುತ್ತೆ. ಇನ್ನು ಮುಖನೂ ತೊಳೆದಿಲ್ಲ, ತಿಂಡಿ ಒಂದೇ ಮಾಡಿರೋದು. ಅವಳನ್ನ ಕಳಿಸ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು.
ಬಾರಮ್ಮ. ಏ ಇಲ್ಲಿ. ನಾನು ಮಾಡ್ತೀವಿ.
ನಿನ್ನೆ ಮಾಡೋದು.
ನಾವು.
ನಮ್ಮ ಮನೆಯವರು ಇವಾಗ ವಿಸ್ಮಿತನ ಸ್ಕೂಲ್ಗೆ ಬಿಟ್ಟು ಬಂದು ತಿಂಡಿನ ತಿಂತಾ ಇದ್ದಾರೆ. ಚೆನ್ನಾಯ್ತ ರೀ ತಿಂಡಿ? ಚೆನ್ನಾಯ್ತು ತಿಂಡಿ?
ಹ್ಞೂ, ಚೆನ್ನಾಯ್ತು.
ನೋಡಿ, ಇವಾಗ ನಾನು ಈತ ಇಬ್ಬರು ಎಲ್ಲರೂ ರೆಡಿಯಾಗಿದ್ದೀವಿ. ಇವಾಗ ಪೂಜೆಗೆಲ್ಲ ಐಟಮ್ನ ಜೋಡಿಸ್ಕೊಂಡು ಮೊಸರನ್ನ ಮಾಡಿಕೊಂಡು ಹೊರಡಬೇಕು. ನೋಡಿ, ಎಲ್ಲ ಕೆಲಸ ಆಯಿತು. ಪಾತ್ರೆ ತೊಳೆದಿದ್ದಾಯಿತು, ಕಸ ಹೊಡೆದಿದ್ದೆಲ್ಲ ಆಯಿತು, ನೆಲ ಎಲ್ಲ ತೊಳೆದಾಯಿತು. ಈಗ ನಾವು ಹೊರಡಬೇಕು. ನಮ್ಮ ಮನೆಯವರು ರೆಡಿ ಆಗ್ತಿದ್ದಾರೆ. ಅವ್ರು ರೆಡಿ ಆಗ್ತಿದ್ದಂಗೆ ನಾವು ಹೋಗಿ ಪೂಜೆನ ಮಾಡಿಸ್ಕೊಬರ್ಬೇಕು. ಇನ್ನು ನಾನು ಹೂವು, ಹಣ್ಣು, ಕಾಯಿ ಏನು ಜೋಡಿಸ್ಕೊಂಡಿಲ್ಲ. ಜೋಡಿಸ್ಕೊಂಡು ಮೊಸರನ್ನ ಮಾಡಿಕೊಂಡು ಹೊರಡ್ತೀವಿ. ನೋಡಿ, ಈತ ಹೆಂಗೆ ಆಟ ಆಡ್ತಿದ್ದಾಳೆ. ನೋಡಿ, ಈತ ರೆಡಿಯಾಗಿ ಆಟ ಆಡ್ತಿದ್ದಾಳೆ. ಅವಳ್ದು ಅದೇ ಕೆಲಸ. ನೋಡಿ, ಇವಾಗ ಮನೆ ಫುಲ್ಲು ಇಷ್ಟು ನೀಟಾಗಿದೆ. ಈಗ ನನ್ನ ಮಗಳು ದೊಡ್ಡವಳು ಬರಬೇಕು. ಕಿಚನ್ ತೋರಿಸ್ತೀನಿ ಬನ್ನಿ ನಾನು. ನೋಡಿ, ಎಲ್ಲೂ ಏನು ಗಲೀಜಾಗಿದೆ, ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಈಗ ನನ್ನ ಮಗಳು ದೊಡ್ಡವಳು ಏನಾದರೂ ಬಂದುಬಿಟ್ರೆ ಫುಲ್ಲು ಎಲ್ಲ ಕಡೆಗೂ ಹರಡ್ಬಿಡ್ತಾಳೆ. ನೋಡಿ, ಇಲ್ಲೂ ಅಷ್ಟೇ, ಎಲ್ಲ ನೀಟಾಗಿ ರೆಡಿ ಮಾಡಿದ್ದೀನಿ. ಇಲ್ಲೆಲ್ಲ ಆಟ ಸಾಮಾನೆಲ್ಲ ದಿವಾನ್ ಮೇಲೆ ಇಟ್ಟಿದ್ದೀನಿ, ಆಟ ಆಡ್ತಾರಲ್ಲ ಯಾವಾಗಲೂ ತೊಗೊಂಡು ಅಂತ ಹೇಳ್ಬಿಟ್ಟು. ನೋಡಿ, ಆಲೆ ಇವಳೆಲ್ಲ ಹರಡಿದ್ಲು. ಇನ್ನು ದೊಡ್ಡವಳು ಬಂದ್ರಂತೂ ಮನೆ ತುಂಬ ಹರಟಿರ್ತಾಳೆ. ಈಗ ಫೈನಲಾಗಿ ನಮ್ಮ ಮನೆಯವರು ರೆಡಿ ಆದರು.
ಈಗ ಹೂವು ಅದೆಲ್ಲ ತಗೊಬಂದಿದ್ದಾರೆ, ಜೋಡಿಸ್ಕೋಬೇಕು. ನೋಡಿ, ಇಲ್ಲಿ ಮೊಸರನ್ನನ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಉಪ್ಪು ಏನೂ ಹಾಕಿಲ್ಲ, ದೇವ್ರಿಗೆ ನೈವೇದ್ಯಕ್ಕೆ ಅಂತ ಕೊಡ್ತಾ ಇರೋದ್ರಿಂದ ಇದಕ್ಕೇನೂ ಹಾಕಿಲ್ಲ. ಗೊತ್ತಿಲ್ಲ, ನಮ್ಮ ದಿನ ಫಸ್ಟ್ ಟೈಮ್ ಅಲ್ವಾ ನಾವು ತೊಗೊಂಡು ಹೋಗ್ತಿರೋದು. ಅಲ್ಲಿಗೆ ಯಾರಾದರೂ ಕೊಡಬೇಕಾ, ಯಾವ ರೀತಿ ಕೊಡಬೇಕು ಅನ್ನೋದೇನು ನಮಗೆ ಸರಿಯಾಗಿ ಗೊತ್ತಿಲ್ಲ. ಅದರಿಂದ ಬರೀ ಮೊಸರು ಅನ್ನ ಎರಡೇ ತೊಗೊಂಡು ಹೋಗ್ತಾ ಇರೋದು. ಮೊಸರನ್ನನೇ ಶ್ರೇಷ್ಠ ಅಂತಾರೆ ಮಾರಮ್ಮಂಗೆ. ನಾನು ಸಣ್ಣದು ಒಂದು ಬಾಕ್ಸಿಗೆ ಹಾಕ್ಕೊಂಡು ತಗೊಂಡು ಹೋಗ್ತೀನಿ. ನೋಡೋಣ ಅಲ್ಲಿ ಏನು ಮಾಡೋದು ಗೊತ್ತಿಲ್ಲ. ಈ ಥರದ ಬಾಕ್ಸ್ ತೊಗೊಂಡಿದ್ದೀನಿ, ಈ ಬಾಕ್ಸಿಗೆ ಹಾಕೊಂಡು ತೊಗೊಂಡು ಹೋಗ್ತೀನಿ. ನೋಡಿ, ಈಗ ಮೊಸರನ್ನನ ಪ್ಯಾಕ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ಅರಿಶಿನ, ಕುಂಕುಮ, ಎಲೆ, ಅಡಿಕೆ, ಊದ್ಬತ್ತಿ, ಕಡ್ಡಿ, ಕರ್ಪೂರ ಎಲ್ಲ ತೊಗೊಂಡಿದ್ದೀವಿ. ಈ ಕಡೆ ಮೊಸರನ್ನನ ತೊಗೊಂಡಿದ್ದೀವಿ. ನೋಡಿ, ಈ ತಮ್ಮ ನೋಡಿ ಹೆಂಗೆ ಆಟ ಆಡ್ತಾ ಐತೆ. ಈಗ ಹೊರಡಬೇಕು. ನೋಡೋಣ, ಅಲ್ಲಿ ಏನಾದರೂ ಕೊಡಬೇಕು ಯಾರಿಗಾದರೂ ಅಂತಂದರೆ ಕೈಯಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ನ ಎತ್ತಿಟ್ಕೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಕಾಯಿ ಸುಲ್ಕೋಬೇಕು. ಸುಲ್ದಿರೋದೈತೆ ನೋಡಲ್ಲಿ, ಸುಲ್ದಿರೋದೇ ಐತೆ ನೋಡು. ದುಡ್ಡು ತೆಗ್ದಾಕಿದ್ಯಾ ಇತ್ತಮ್ಮ? ನಮ್ಮ ಮನೆಯವ್ರ ಕಾಯಿನ ಸುಲಿಯೋದಕ್ಕೆ ಹೋಗ್ತಾವ್ರೆ. ಈಗ ತಗೊಂಡು ಹೊರಟಿದ್ದೀವಿ. ಈ ತಮ್ಮನ ಅವ್ರ ಅಪ್ಪಾಜಿ ಎತ್ಕತೈತೆ. ವಾ, ಅಪ್ಪ ಹತ್ರ ಹೋಗು ನೀನು, ಹೋಗಿ ಎದ್ದು ಹೋಗ ಅಪ್ಪ ಹತ್ರ, ಓಡು ಬೇಗ. ಅಪ್ಪ ಹೋತು, ಹೋಗು. ಅಪ್ಪ ಹೋತು, ಓಡು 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 ಓಡು. ಆಗ ಹೋತಪ್ಪ. ನಾನು ಹೋಗ್ತೀನಿ, ಇಲ್ಲ ನಾನು ಹೋಗ್ತೀನಿ, ಹೋಗ್ತೀನಿ ನಾನು, ಬಾಯ್. ಓಡು ಓಡು ಬೇಗ.
ಬಾರಮ್ಮ.
ನೋಡಿ, ನನ್ನ ಹತ್ರ ಬರ್ತಾಳೆ ಅಂದ್ಕೊಂಡ್ರೆ ಸೀದಾ ಅವ್ರ ಅಪ್ಪನ ಹತ್ರ ಹೋಗ್ಬಿಟ್ಲು.
ಬಾ.
ಮೂವರು ಹೊರಟಿದ್ದೀವಿ, ಹೋಗೋಣ ಬನ್ನಿ.
ಮುಂಚೆ ನಾವು ಇದೇ ರೋಡಲ್ಲಿ ಮನೆ ಮಾಡ್ಕೊಂಡಿದ್ವಿ, ಬಾಡಿಗೆ ಮನೆ ಈ ಕಡೆ. ಇಲ್ಲೇ ಅಲ್ಲ ರೀ? ಇದೆ ಅನ್ಸುತ್ತೆ ಮನೆ. ನಾವಿವಾಗ ಪೂಜೆನ ಮುಗಿಸ್ಕೊಂಡು ಮನೆಗೆ ಬಂದು ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಟ್ರು ಅವರು. ಮತ್ತು ಅಮ್ಮ ಆದವರು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಡ್ಲಕ್ಕಿ ಎಲ್ಲ ತೊಗೊಂಡು ಹೋಗ್ಬೇಕು, ನಮಗೆ ಗೊತ್ತಿರಲಿಲ್ಲ. ಮಾರಮ್ಮನ ದೇವಸ್ಥಾನ ಇಲ್ಲ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗೋರು ಮಡ್ಲಕ್ಕಿನ ತೊಗೊಂಡೋಗಿ, ನಮಗೆ ಗೊತ್ತಿರಲಿಲ್ಲ. ಬರೀ ಎಲೆ, ಅಡಿಕೆ, ಹೂವು, ಹಣ್ಣು, ಕಾಯಿ ಎಲ್ಲ ತಗೊಂಡೋಗಿದ್ವಿ, ಕರ್ಪೂರ. ಮಡ್ಲಕ್ಕಿನ ತೊಗೊಂಡೋಗಿರಲಿಲ್ಲ. ಆಮೇಲೆ ಎಲ್ಲ ಹಂಗಂತ ಹೇಳಿದ್ರು ಅಂತೇಳಿ ಮತ್ತೆ ಮಡ್ಲಕ್ಕಿನ ತೊಗೊಂಡು ಕೊಟ್ಟು ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನನಗಂತೂ ಸಮಾಧಾನ ಆಯಿತು, ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಈಗ ಮನೆಯಲ್ಲಿ ಪೂಜೆನ ಮಾಡಬೇಕು. ನೋಡಿ, ಇವಾಗ ಇಲ್ಲಿ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀವಿ. ಅಲ್ಲಿಗೆ ಹೋಗಿ ಬಂದ್ವಲ್ಲ, ಅಲ್ಲಿ ಒಂದು ನಿಂಬೆಹಣ್ಣು ಕೊಟ್ಟರು, ಅದನ್ನು ಇಟ್ಟು ಪೂಜೆ ಮಾಡಿ ಅಂತ ಹೇಳಿದರು. ಎಲ್ಲ ರೆಡಿ ಮಾಡಿಬಿಟ್ಟೆ ಹೋಗಿದ್ದೆ ನಾನು ಹೋಗ್ಬೇಕಾದ್ರೆ. ಈಗ ಪೂಜೆನ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ನೋಡಿ, ನಮ್ಮ ಮನೆಯವರು ನಮ್ಮ ಮನೆಯಲ್ಲಿ ಪೂಜೆನ ಮಾಡಿದ್ರು. ಪೂಜೆನ ಮಾಡಿ ಅವ್ರಿಗೆ ಯಾವುದೋ ಆರ್ಡ್ರ್ ಇದೆ ಅಂತ ಹೇಳ್ಬಿಟ್ಟು ಅವರು ಹೊರಡೋದಕ್ಕೆ ರೆಡಿಯಾದರು. ಈ ತಮ್ಮ ಆವಾಗಲೇ ಅಲ್ಲೇ ಪೂಜೆಯನ್ನು ಮುಗಿಸ್ಕೊಂಬರೋ ಅಷ್ಟರೊಳಗಡೆ ಮಲ್ಕೊಂಡಿತ್ತು. ಮಲ್ಕೊಂಡಿದೆ. ಇವತ್ತೇ ಎಷ್ಟು ನೀಟಾಗಿ ನಿದ್ದೆ ಮಾಡ್ತಾ ಇರೋದು, ದಿನ ಕ್ಯಾತೆ ಮಾಡ್ತಿತ್ತು ಏನೋ, ಇವತ್ತು ಮಲಗಿದ್ದಾರೆ, ಮಲ್ಕೊಳ್ಳಿ. ಹೀಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳನ್ನ ನೀವು ಸಪೋರ್ಟ್ ಮಾಡ್ತಾ ಬನ್ನಿ. ನೀವು ಸಪೋರ್ಟಿಂದನೇ ಮಾತ್ರನೇ ನಾವು ಒಬ್ಬ ಯೂಟ್ಯೂಬರ್ ಆಗೋದಕ್ಕೆ ಸಾಧ್ಯ. ನಾನು ಮೆಂಬರ್ಶಿಪ್ ಸಮೇತ ತೊಗೊಂಡಿದ್ದೀನಿ. ಇದರಲ್ಲಿ ಯಾರಾದರೂ ಸಬ್ಸ್ಕ್ರೈಬ್ ಆದವರು ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ thank you, thank you so much.